pH ಮೌಲ್ಯವನ್ನು ಕಂಡುಹಿಡಿಯುವ ವಿಧಾನವನ್ನು ಈ ಒಂದು ಅವಧಿಯಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿ ತಾವು ನೋಡ್ತಾ ಇದ್ದೀರಾ, pH ಅಂದರೆ ಏನು ಅಂತೇಳಿ. ಹೈಡ್ರೋಜನ್ ಅಯಾನುಗಳ ಸಾಮರ್ಥ್ಯದ ಅಳತೆಗೋಲಾಗಿದ್ದು, ಒಂದು ದ್ರಾವಣವು ಆಮ್ಲೀಯವೇ ಅಥವಾ ಪ್ರತ್ಯಾಮ್ಲೀಯ ಎಂಬುದನ್ನು ಸೂಚಿಸುತ್ತದೆ. ಇಲ್ಲಿ ವಿವಿಧ pH ಮೌಲ್ಯವನ್ನು ತಾವು ಗಮನಿಸಿ. 0 ಟು 2 ಪ್ರಬಲ ಆಮ್ಲಗಳಂತೀವಿ, 2ರಿಂದ 4 ಸಾಧಾರಣ ಆಮ್ಲಗಳಂತೀವಿ, 4ರಿಂದ 6.9 ದುರ್ಬಲ ಆಮ್ಲಗಳಂತೀವಿ. ಹೀಗೆ ಸುಮಾರು ಇದಾವೆ. ಪ್ರತ್ಯಾಮ್ಲಗಳು ಕೂಡ ತಾವು ಕಾಣ್ತಾ ಇದ್ದೀರಾ. ಇಲ್ಲಿ ಲಿಟ್ಮಸ್ ಕಾಗದ ಮತ್ತು pH ಕಾಗದಗಳಿಗೆ ವ್ಯತ್ಯಾಸ ಏನು ಅಂತಂದರೆ, ದ್ರಾವಣ ಆಮ್ಲೀಯವೇ ಪ್ರತ್ಯಾಮ್ಲೀಯ ಎಂಬುದನ್ನು ಸೂಚಿಸ್ತದೆ. ಯಾವುದು? ಲಿಟ್ಮಸ್ ಕಾಗದ. ಅದೇ pH ಕಾಗದ ಏನು ಮಾಡ್ತಪ್ಪ ಅಂದರೆ, ದ್ರಾವಣದ ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯ ಪ್ರಬಲತೆಯನ್ನು ಸೂಚಿಸುವಂಥ ಕೆಲಸ ಮಾಡುತ್ತೆ. ಲವಣಗಳ pH ನೋಡೋಣ ಇವಾಗ. ಈ ಲವಣಗಳ pHಗಳಲ್ಲಿ ಮೊದಲನೆಯದು ಪ್ರಬಲ ಆಮ್ಲ ಮತ್ತು ಪ್ರಬಲ ಪ್ರತ್ಯಾಮ್ಲಗಳ pH ಮೌಲ್ಯ ಹೇಳಿದರೆ, ಉದಾಹರಣೆಗೆ ನೋಡಿ, HCl plus NaOH, NaCl H2O ಸಿಗುತ್ತೆ. ಅಂದರೆ ಇಲ್ಲಿ NaCl ಅಂತಕ್ಕಂಥದ್ದು ತಟಸ್ಥ ಲವಣವಾಗಿದೆ ಅಂತ ಹೇಳ್ತೀವಿ ನಾವು. ಹಾಗೆ ಮುಂದಿನ ಒಂದು ನೋಡಿ, ಪ್ರಬಲ ಆಮ್ಲ ಮತ್ತು ದುರ್ಬಲ ಪ್ರತ್ಯಾಮ್ಲಗಳು 7ಕ್ಕಿಂತ ಕಡಿಮೆ pH ಮೌಲ್ಯವನ್ನು ಹೊಂದಿದ್ರೆ ಆಮ್ಲೀಯ ಲವಣಗಳಾಗುತ್ತವೆ. ಅಲ್ಲಿ HCl, NH4OH, NH4Cl plus H2O. ಅಂದರೆ NH4Cl ಅಂತಕ್ಕಂಥದ್ದು ಆಮ್ಲೀಯ ಲವಣವಾಗಿದೆ ಅಂತ ಹೇಳ್ತೀವಿ ನಾವು ಇಲ್ಲಿ. ಪ್ರಬಲ ಪ್ರತ್ಯಾಮ್ಲ ಮತ್ತು ದುರ್ಬಲ ಆಮ್ಲಗಳ pH ಮೌಲ್ಯ 7ಕ್ಕಿಂತ ಹೆಚ್ಚಾಗಿದ್ದು ಪ್ರತ್ಯಾಮ್ಲೀಯ ಸ್ವಭಾವವನ್ನು ತೋರಿಸ್ತದೆ. ಇಲ್ಲಿ ಉದಾಹರಣೆ ನೋಡಿದಾಗ NaOH plus CH3COH CH3CONa plus H2 ಆಗುತ್ತೆ. ಅಂದರೆ ಇಲ್ಲಿ CH3CONa ಅಂತಕ್ಕಂಥದ್ದು ಪ್ರತ್ಯಾಮ್ಲೀಯ ಸ್ವಭಾವವನ್ನು.